ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಜಿಲ್ಲಾ ಪಂಚಾಯತ್ ಉಡುಪಿ, ಉಪನಿರ್ದೇಶಕರು ಜಿಲ್ಲಾ ಪಂಚಾಯತ್ ಉಡುಪಿ, ತಾಲೂಕು ಪಂಚಾಯತ್ ಇವರ ಸಹಯೋಗದೊಂದಿಗೆ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವೃತ್ತಿಪರ ಯೋಜನೆಯಡಿಯಲ್ಲಿ ಉಚಿತ ಉಪಕರಣ ವಿತರಣಾ ಕಾರ್ಯಕ್ರಮವು ಶಾಸಕ ವಿ ಸುನಿಲ್ ಕುಮಾರ್ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯತ್ ಸಭಾಂಗಣ KARKALAದಲ್ಲಿ ನಡೆಯಿತು. ವಿವಿಧ ವೃತ್ತಿಪರ ಕ್ಷೇತ್ರಗಳ ನೂರ ಐವತ್ತಾರು ಜನರಿಗೆ ಉಪಕರಣಗಳನ್ನು ವಿತರಣೆ ಮಾಡಲಾಯಿತು.
ಸರ್ಕಾರದ ಒಂದು ವಿಶೇಷವಾದಂತಹ ಯೋಜನೆಯನ್ನ ನಿಮ್ಮೆಲ್ಲರ ಕೈಗೆ ತಲುಪಿಸುವಂತ ಕಾರ್ಯವನ್ನ ಜಿಲ್ಲಾ ಪಂಚಾಯಿತಿಯ ಮುಖಾಂತರ ಇವತ್ತು ನಡೀತಾ ಇದೆ. ಯಾರು ಸ್ವ ಉದ್ಯೋಗವನ್ನ ತೊಡಗಿಸಿಕೊಂಡಿದ್ದಾರೆ ಅಂತ ಉದ್ಯೋಗಿಗಳಿಗೆ ಒಂದು ಪ್ರೋತ್ಸಾಹದ ರೂಪದಲ್ಲಿ ಅವರ ಅವರು ಉದ್ಯೋಗ ಮಾಡುವಂತ ಸಲಕರಣೆಗಳನ್ನ ಕೊಡಬೇಕು ಅನ್ನುವಂಥದ್ದು ಇಲಾಖೆಯ ಆಶಯ. ಆ ಹಿನ್ನೆಲೆಯಲ್ಲಿ ಟೈಲರಿಂಗ್ ಮಿಷನ್ಗಳನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ನಿಮಗೆ ಇಲ್ಲಿ ಕೊಡ್ತಾ ಇದೆ. ಸುಮಾರು ನೂರ ಐವತ್ತಾರು ಜನರಿಗೆ ಬೇರೆ ಬೇರೆ ಉಪಕರಣಗಳನ್ನ ಇವತ್ತು ಹೆಬ್ರಿ ಮತ್ತು ತಾಲೂ KARKALA ತಾಲೂಕಿನಲ್ಲಿ ಇವತ್ತು ಕೊಡ್ತಾ ಇದೆ. ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ನೂರಾರು ಜನ ಇದರ ಉಪಯೋಗವನ್ನ ಇವತ್ತು ತೆಗೆದುಕೊಳ್ತಾ ಇದ್ದಾರೆ. ಇಲ್ಲಿ ಕೂತಿರುವಂತ ನೀವೆಲ್ಲರೂ ಕೂಡ ಕಳೆದ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ಈ ರೀತಿ ತುಂಬಾ ಬೇರೆ ಬೇರೆ ವರ್ಷಗಳಲ್ಲಿ ನಾವು ನಮ್ಮ ಆ ಕಸುಬುಗಳನ್ನೇ ತೊಡಗಿಸಿಕೊಂಡಿರ್ಬೋದು. ಸರ್ಕಾರ ಇವತ್ತು ಎಲ್ಲ ಕಸುಬುಗಳಿಗೆ ಇಲಾಖೆಯ ಕಡೆಯಿಂದ ಒಂದು ಪ್ರೋತ್ಸಾಹವನ್ನ ಕೊಡುವಂತ ಕಾರ್ಯವನ್ನ ಬೇರೆ ಬೇರೆ ಹಂತಗಳಲ್ಲಿ ನಿರಂತರವಾಗಿ ಮಾಡ್ತಾ ಬಂದಿದೆ. ಎಲ್ಲವನ್ನೂ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ನಿಮ್ಮ ಕಾರ್ಯಕ್ಕೆ ಒಂದು ಪ್ರೋತ್ಸಾಹವನ್ನ ಕೊಡುವಂತ ಕಾರ್ಯವನ್ನು ಇವತ್ತು ಮಾಡುವುದರ ಹಿನ್ನೆಲೆಯಲ್ಲಿ ಇವತ್ತು ಸಲಕರಣೆಗಳನ್ನು ಇವತ್ತು ಕೊಡ್ತಾ ಇದೆ. ಸುಮಾರು ಎಂಟು ಸಾವಿರ ರೂಪಾಯಿ ವೆಚ್ಚದ ಒಂದೊಂದು ಸಲಕರಣೆಗಳನ್ನ ಒಬ್ಬೊಬ್ಬರಿಗೆ ಇವತ್ತು ವಿತರಣೆಯನ್ನ ಮಾಡ್ತಾ ಇದೆ. ಆ, ಒಂದು ಸಂತೋಷದ ಸಂಗತಿ ಏನಂತ ಕೇಳಿದ್ರೆ, ನೂರಾರು ಜನ ಅಪ್ಲಿಕೇಶನ್ಗಳನ್ನ ಕೊಟ್ಟಿದ್ರು. ನಾನ್ನೂರಕ್ಕೂ ಹೆಚ್ಚು ಜನ ಅರ್ಜಿಗಳನ್ನ ಇಲ್ಲಿ ಕೊಟ್ಟಿದ್ರು ಕೂಡ ನೂರ ಐವತ್ತಾರು ಜನ ನೀವು ಇವತ್ತು ಸೆಲೆಕ್ಟ್ ಆಗಿದ್ದೀರಿ ಅಂತಂದ್ರೆ ನೀವೆಲ್ಲರೂ ಕೂಡ ಸರ್ಕಾರದ ಯೋಜನೆಗಳನ್ನ ಪಡ್ಕೊಳ್ಳಿಕ್ಕೆ ಭಾಗ್ಯವಂತರಾಗಿದ್ದೀರಿ ಅಂತ ನಾನು ನಿಮ್ಮನ್ನೆಲ್ಲರನ್ನೂ ಕೂಡ ಅಭಿನಂದಿಸ್ತೇನೆ. ಈ ಸಲಕರಣೆಯನ್ನ ಅತ್ಯಂತ ಸಂತೋಷದಿಂದ ಇವತ್ತು ತೆಗೆದುಕೊಳ್ಬೇಕು ಮತ್ತು ಇದರ ಉಪಯೋಗವನ್ನ ನೀವು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಜೀವನ ನಿರ್ವಹಣೆಗೆ ಇದು ಅನುಕೂಲ ಆಗಬೇಕು. ಸರ್ಕಾರದ ಯೋಜನೆಗಳೆಲ್ಲವೂ ಏನು ಅಂತ ಕೇಳಿದ್ರೆ ಮನುಷ್ಯನ ಜೀವನ ನಿರ್ವಹಣೆಯನ್ನ ಮಾಡ್ಲಿಕ್ಕೆ ಬೇಕಾದಂತ ಅನುಕೂಲತೆಗಳು ಮತ್ತು ಇದರಿಂದ ಸ್ವಾವಲಂಬಿಯಾಗಿ ಒಂದೊಂದು ಕುಟುಂಬ ಬದುಕಬೇಕು ಅನ್ನುವಂಥದ್ದು ಸರ್ಕಾರದ ಎಲ್ಲ ಯೋಜನೆಗಳ ಉದ್ದೇಶ. ಇವತ್ತು ಕೇಂದ್ರ ಸರ್ಕಾರ ವಿಶ್ವಕರ್ಮ ಯೋಜನೆ ಎನ್ನುವಂತ ಒಂದು ಯೋಜನೆಯನ್ನ ಇವತ್ತು ಪ್ರಕಟ ಮಾಡಿದೆ. ತುಂಬಾ ಜನರಿಗೆ ಗೊತ್ತಿದೆಯೋ ಇಲ್ಲ ನಂಗೆ ಗೊತ್ತಿಲ್ಲ. ವಿಶ್ವಕರ್ಮ ಯೋಜನೆ ಎನ್ನುವಂಥದ್ದನ್ನು ಸರ್ಕಾರ ಹೇಳಿದೆ. ವಿಶ್ವಕರ್ಮ ಯೋಜನೆ ಅಂತಂದ್ರೆ ಯಾರ ವಿಶ್ವಕರ್ಮ ಸಮುದಾಯಕ್ಕೆ ಮಾತ್ರ ಅಂತಲ್ಲ, ಯಾರ್ಯಾರು ನೂರ ಅರವತ್ತೆರಡು ಆ, ನೂರ ಅರವತ್ತೆರಡು ರೂಪದಲ್ಲಿ ಕೆಲಸ ಮಾಡ್ತಾ ಇರುವಂತ ವೃತ್ತಿಪರರು, ಟೈಲರಿಂಗ್ ಇರ್ಬೋದು, ಗಾರೆ ಕೆಲಸದವ್ರು ಇರ್ಬೋದು, ಚಿನ್ನ ಬೆಳ್ಳಿಯವ್ರು ಇರ್ಬೋದು, ಪೈಂಟಿಂಗ್ನವ್ರು ಇರ್ಬೋದು, ಮರದ ಕೆಲಸ ಇರ್ಬೋದು, ಈ ರೀತಿ ಬೇರೆ ಬೇರೆ ಕೆಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರುವಂತವರಿಗೆ ಆ ವಿಶ್ವಕರ್ಮ ಯೋಜನೆ ಅಡಿನಲ್ಲಿ ನೀವು ಅರ್ಜಿಯನ್ನು ಹಾಕ್- ಹಾಕಿದ್ರೆ ಒಂದು ಲಕ್ಷ ರೂಪಾಯಿ ಸಹಾಯವನ್ನ ಇವತ್ತು ಕೇಂದ್ರ ಸರ್ಕಾರ ಕೊಡುತ್ತೆ. ಇದನ್ನ ಸರಿಯಾಗಿ ಬಳಕೆ ಮಾಡಿಕೊಂಡು ಇದನ್ನ ಕಟ್ಟಿದ್ರೆ ನಂತರ ಎರಡು ಲಕ್ಷ ರೂಪಾಯಿ ಅನುದಾನವನ್ನ ನಿಮಗೆ ಸರ್ಕಾರ ಕೊಡುತ್ತೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಇದರ ಉಪಯೋಗವನ್ನ ಇವತ್ತು ಪಡ್ಕೊಳ್ಳಿಕ್ಕೆ ಜನ ಬರ್ತಾ ಇದ್ದಾರೆ. ಯಾರಿಗೆ ಇದರ ಮಾಹಿತಿ ಬೇಕು, ನಮ್ಮ ಕಚೇರಿಗೆ ಬಂದ್ರೆ ಇದರ ಮಾಹಿತಿಯನ್ನ ಪೂರ್ಣ ಮಾಹಿತಿ ಕೊಡ್ತಾರೆ. ಸುಲಭವಾಗಿ ಬ್ಯಾಂಕ್ನಿಂದ ಒಂದ್ ಲಕ್ಷ ರೂಪಾಯಿ ಸಾಲ ಇವತ್ತು ಕೊಡ್ತೇವೆ ಕೊಡ್ತಾರೆ. ಅದನ್ನ ಮೂರ್ತಿ ನೀವು ಸರಿಯಾಗಿ ಅದನ್ನ ಕಟ್ಟಿದ್ರೆ ಡಬಲ್ ಎರಡು ಲಕ್ಷ ರೂಪಾಯಿ ಅದನ್ನ ಮತ್ತೆ ಅದನ್ನ ಮೊತ್ತವನ್ನ ಜಾಸ್ತಿ ಮಾಡ್ತಾರೆ. ನೂರ ಅರವತ್ತಕ್ಕೂ ಹೆಚ್ಚು ಜನ, ನೂರ ಅರವತ್ತು ಕುಲಕಸುಬುಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ ಅಂತವ್ರಿಗಿದು ಇವತ್ತು ಸಿಗ್ಲಿಕ್ಕೆ ವಿಶ್ವಕರ್ಮ ಯೋಜನೆಯನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರದ ಯೋಜನೆ ಮುಖಾಂತರ ಇವತ್ತು ಪ್ರಕಟ ಮಾಡಿದ್ದಾರೆ. ನಮ್ಮ ತಾಲೂಕಲ್ಲೂ ಕೂಡ ತುಂಬಾ ಜನ ಅರ್ಜಿಯನ್ನು ಹಾಕೊಳ್ತಾ ಇದ್ದಾರೆ. ಆ, ಇಲ್ಲಿ ತರ ಆ ಥರದ ನಮ್ಗೆ ಆಸಕ್ತಿ ಇದೆ, ನನ್ನ ವೃತ್ತಿಯನ್ನ ಇನ್ನಷ್ಟು ಚೆನ್ನಾಗಿ ಮಾಡ್ತೇನೆ, ನನಗೆ ಒಂದು ಲಕ್ಷ ಅಗತ್ಯ ಇದೆ, ಎರಡು ಲಕ್ಷ ಅಗತ್ಯ ಇದೆ ಅನ್ನುವಂಥವ್ರು ಆ ವಿಶ್ವಕರ್ಮ ಯೋಜನೆ ಅಡಿನಲ್ಲಿ ನೀವು ಅರ್ಜಿಯನ್ನು ಹಾಕಿದ್ರೆ ಎಲ್ಲರಿಗೂ ಕೂಡ ಬ್ಯಾಂಕಿನ ಮುಖಾಂತರ ಸೌಲಭ್ಯ ಸಿಗ್ಲಿಕ್ಕೆ ಸುಲಭ ಆಗುತ್ತೆ. ಆ, ಮಾಹಿತಿ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನನ್ನ ಕಚೇರಿಗೆ ಬಂದ್ರೆ ಹೆಚ್ಚಿನ ಮಾಹಿತಿಗಳನ್ನ ಕೊಟ್ಟು ನಿಮ್ಗೆ ಆ ಸಾಲ ಸೌಲಭ್ಯವನ್ನ ತೆಗೆದುಕೊಳ್ಳಿಕ್ಕೆ ಬೇಕಾದಂತ ಯೋಚನೆಯನ್ನ ಮಾಡ್ಲಿಕ್ಕೆ ನಿಮ್ಗೆ ಸ- ಸುಲಭ ಆಗುತ್ತೆ. ಒಟ್ಟಾರೆ ಇವತ್ತಿನ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ ಆಗಿದೆ. ನಾನು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಅಭಿನಂದಿಸ್ತೇನೆ. ಒಂದು ಒಳ್ಳೆಯ ರೂಪದಲ್ಲಿ ನಿಮ್ಮೆಲ್ಲರನ್ನ ಕಡ ಎಲ್ಲರನ್ನು ಕೂಡ ಸೆಲೆಕ್ಷನ್ ಮಾಡಿ ಇವತ್ತು ಎಲ್ಲರಿಗೂ ಕೂಡ ವಿತರಣೆ ಮಾಡುವಂತ ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ. ಆ, ಖುಷಿಯಿಂದ ನೀವು ಬಂದಿದ್ದೀರಿ. ಇದರ ಸದುಪಯೋಗವನ್ನ ನೀವು ಪಡ್ಕೊಂಡು ನೀವೆಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಜೀವನ ನಿರ್ವಹಣೆಯನ್ನು ಮಾಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಗ್ರಾಮಾಂತರ ಕೈಗಾರಿಕಾ ಇಲಾಖೆಯ ಜಿಲ್ಲಾ ನಿರ್ದೇಶಕ ವಾಮನ ನಾಯಕ ಹಾಗೂ ಅಧಿಕಾರಿ ವರ್ಗದವರು ಮತ್ತು ಫಲಾನುಭವಿಗಳು ಉಪಸ್ಥಿತರಿದ್ದರು.